ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಖಾರದ ಚಟ್ನಿ ಮಾಡಿ ತೋರ್ಸಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತ್ರಿ. ನೀವು ಕಡ್ಲಿ ಚಟ್ನಿ ಮತ್ತು ಶೇಂಗಾ ಚಟ್ನಿ ಮತ್ತು ಅಗಸಿ ಚಟ್ನಿ, ಕೊಬ್ಬರಿ ಚಟ್ನಿ, ನಮ್ಮ ಕಡೆ ಭಾಳ ಸಾಕಷ್ಟು ವೆರೈಟಿ ಆಫ್ ಚಟ್ನಿಗಳು ಅದಾವ್ರಿ. ಆದ್ರ ಇದು ಒಂದು ಸ್ಪೆಷಲ್ ಚಟ್ನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತ್ರಿ ಇದು. ಖಂಡಿತವಾಗ್ಲೂ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಇದು ರೊಟ್ಟಿ, ಚಪಾತಿ, ಅನ್ನ, ಇಡ್ಲಿ ಯಾವ್ದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು. ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡಾರ್ದಂಗ ಪೂರ್ತಿಯಾಗಿ ನೋಡ್ರಿ. ಮೊದ್ಲಿಗೆ ಇದಕ್ಕೆ ಏನೇನ್ ಸಾಮಾನು ಬೇಕಾಗ್ತಾವ ಅಂತ ತೋರಿಸ್ತೇನೆ ನೋಡ್ರಿ. ಒಂದು ಹದಿನೈದರಿಂದ ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡೇನ್ರಿ ನಾನು. ಇದೇನು ಹುರ್ಕೊಂಡಿಲ್ರಿ, ಹಂಗ ಇಟ್ಕೊಂಡೇನ್ರಿ. ಇದೇನ್ ಭಾಳ ಖಾರ ಇರುದಿಲ್ಲಲ್ರಿ. ಒಂದು ಹದಿನೈದು ಇಪ್ಪತ್ತು ಮೆಣಸಿನ್ಕಾಯಿ ಬೇಕಾಗ್ತಾವು, ಇದನ್ನ ಎತ್ತಿಟ್ಕೋರಿ. ಮತ್ತ ಒಂದ್ ಬಟ್ಲಷ್ಟು ನಾನು ಶೇಂಗಾ ಬೀಜನ ಚಲೋ ತಂಗ ಹುರಿದು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡೇನ್ರಿ. ಮತ್ತ ಒಂದ್ ಬೌಲಷ್ಟು ನಾನಿಲ್ಲಿ ಎಳ್ಳನ್ನ ತಗೊಂಡೇನ್ರಿ. ಎಳ್ಳನ್ನು ಕೂಡ ನಾನು ಚಲೋ ತಂಗ ಹುರಿದು ಇಟ್ಕೊಂಡೇನಿ. ಮತ್ತೆ ಒಂದ್ ಬೌಲಷ್ಟು ಒಣ ಕೊಬ್ಬರಿ, ಒಣ ಕೊಬ್ಬರಿನ ತುರಿದು ಇಟ್ಕೊಂಡೇನ್ರಿ. ಮತ್ತೆ ಒಂದ್ ಎರಡು ಚಮಚ ಅಷ್ಟು ಜೀರಿಗೆ ತಗೊಂಡೇನ್ರಿ, ಜೀರಿಗೆ ಇಟ್ಕೊಂಡೇನಿ. ಮತ್ತೆ ಒಂದ್ ಎರಡು ಗಡ್ಡಿಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡೇನ್ರಿ. ಮತ್ತೆ ಒಂದು ದೊಡ್ಡದೊಂದು ಉಳ್ಳಾಗಡ್ಡಿ ತಗೊಳ್ರಿ, ಸಣ್ಣವಿದ್ರೆ ಎರಡು ತಗೊಳ್ರಿ, ಸಣ್ಣಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಉಳ್ಳಾಗಡ್ಡಿ ಭಾಳ ಸಣ್ಣ ಕಟ್ ಮಾಡಿ ಇಟ್ಕೊರಿ. ಮತ್ತೆ ಒಂದ್ ಸ್ವಲ್ಪ ಹುಣಸೆ ರಸ ಇದನ್ನು ಕೂಡ ನೆನೆ ಇಟ್ಕೊಂಡೇನ್ರಿ. ಈಗ ಮೊದ್ಲಕ ನಾನು ಇದು ಒಣ ಮೆಣಸಿನ್ಕಾಯಿ ಇರ್ತೈತಲ್ರಿ, ಇದನ್ನ ಮಿಕ್ಸಿಗೆ ಹಾಕೊಂಡು ಚಲೋ ತಂಗ ಎಲ್ಲಾನು ಮಿಕ್ಸಿ ಮಾಡ್ಕೊಂಡ್ ಬರ್ತೇನೆ ನೋಡ್ರಿ. ನೋಡ್ರಿ ಈ ತರ ಇದನ್ನ ಚಲೋ ತಂಗ ಭಾಳ ತೀರಾ ಸಣ್ಣ ಏನ್ ಬ್ಯಾಡ್ರಿ, ಸ್ವಲ್ಪ ಉದುರು ಉದುರಾಗಿ ಒರಟು ಉರುಟು ಉರುಟಾಗಿದ್ರು ನಡಿತೈತಿ. ಈಗ ಇದನ್ನ ಒಂದ್ ಬೌಲಿಗೆ ತಕೊಂಡ್ ಇಟ್ಕೊಂಡ್ಬಿಡ್ರಿ. ಈಗ ಇದ ಜಾರಿಗೆ ನಾನು ಶೇಂಗಾ ಹುರಿದು ಇಟ್ಕೊಂಡಿದ್ನಲ್ರಿ, ಆ ಶೇಂಗಾ ಕೂಡ ಹಾಕೊಂತೀನಿ. ಶೇಂಗಾನು ಸ್ವಲ್ಪ ತರಿ ತರಿಯಾಗನ ಮಿಕ್ಸಿ ಮಾಡ್ಕೊಡ್ರಿ, ಯಾವ್ದನ್ನು ಬಹಳ ನುಣ್ಣಗ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈ ರೀತಿ ಮಾಡೋದ್ರಿಂದ ಚಟ್ನಿ ಬಹಳ ಮಸ್ತ್ ಆಕೈತ್ರಿ ನೋಡ್ರಿ. ಈಗ ಅದನ್ನು ಕೂಡ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡ್ ಬಂದೀನಿ. ಮತ್ತೆ ಒಣ ಕೊಬ್ಬರಿ ಇತ್ತಲ್ರಿ, ಒಣ ಕೊಬ್ಬರಿ ಕೂಡ ಇದನ್ನು ಕೂಡ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡ್ ಬರ್ತೇನ್ರಿ. ನೋಡ್ರಿ ಇದನ್ನು ಕೂಡ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೆ. ಮತ್ತೆ ಎಳ್ಳಿತ್ತಲ್ರಿ, ಎಳ್ಳನ್ನು ಕೂಡ ಇದನ್ನು ಕೂಡ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ. ನೀವು ಇದನ್ನೆಲ್ಲ ಫಸ್ಟಿಗೆ ಹುರಿದು ಇಟ್ಕೊಂಡ್ಬಿಟ್ರಿ ಅಂದ್ರೆ ಚಟ್ನಿ ಮಾಡೋದೇನು ಭಾಳ ಟೈಮ್ ಹಿಡಿಯೋದಿಲ್ರಿ. ಮತ್ತು ಬೆಳ್ಳುಳ್ಳಿ ಇತ್ತಲ್ರಿ, ಬೆಳ್ಳುಳ್ಳಿನ ಕೂಡ ಸ್ವಲ್ಪ ಬೇಕಿದ್ರೆ ಜಜ್ಜಿ ಹಾಕೊಳ್ರಿ, ಇಲ್ಲ ಅಂದ್ರೆ ಮಿಕ್ಸಿ ಒಳಗೆ ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡ್ ಬರ್ರಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ, ಒಂದ್ ಎರಡು ಚಮಚ ಅಷ್ಟು ಎಣ್ಣೆ ಹಾಕೊಂಡಿನಿ, ಒಂದ್ ಚಮಚ ಜೀರಿಗೆ, ಒಂದ್ ಚಮಚ ಸಾಸಿವೆ ಹಾಕೊಂಡಿನಿ, ಮತ್ತೆ ಬೆಳ್ಳುಳ್ಳಿ ಹಾಕೊಂಡಿನಿ, ಮತ್ತೆ ಒಂದ್ ಸ್ವಲ್ಪ ಕರಿಬೇವನ್ನ ಹಾಕೊಂಡಿನಿ. ನಂತರ ಇದು ಖಾರ ಇತ್ತಲ್ಲ ಮಿಕ್ಸಿಗೆ ಹಾಕೊಂಡಿದ್ದು, ಆ ಖಾರನ ಇದಕ್ಕೆ ಸೇರಿಸ್ಕೊಂತೀನಿ. ಇಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದೀರಿ ನಾನು, ಏನಪ್ಪಾ ಅಂದ್ರೆ ಇದು ಜೀರಿಗೆ ಮತ್ತು ಸಾಸಿವೆ ಹಾಕೊಂಡು ಕರಿಬೇವು ಹಾಕೊಂಡ್ಮೇಲೆ ನಾನು ಉಳ್ಳಾಗಡ್ಡಿ ಹಾಕೋಬೇಕಿತ್ರಿ, ಅದನ್ನ ಮರ್ತು ಬಿಟ್ಟೆ. ಕೆಲವು ಸಲ ಅಡುಗೆ ಮಾಡೋ ಮುಂದೆ ಇಂಥ ಮಿಸ್ಟೇಕ್ಸ್ ಆಗ್ತಾವು, ಅದಕ್ಕೋಸ್ಕರ ನಾನು ನಿಮ್ಗೆ ಇದನ್ನ ವಿಡಿಯೋ ಮತ್ತು ಇದನ್ನ ಬಿಡೋದೇನು ಅಂತ ನಿಮ್ಗೆಲ್ಲ ತೋರ್ಸಕತ್ತೀನಿ. ಪರವಾಗಿಲ್ಲ, ನಾನು ಲಾಸ್ಟ್ಗೆ ಇದನ್ನ ಹಾಕೊಂಡು ತೋರಿಸ್ತೀನಿ ನಿಮ್ಗೆ. ಈಗ ಶೇಂಗಾ ಪುಡಿ ಹುರಿದು ಇಟ್ಕೊಂಡಿದ್ನಲ್ರಿ, ಅದನ್ನು ಕೂಡ ಸೇರಿಸ್ಕೊತೀನಿ. ಎಲ್ಲಾನು ಎಣ್ಣೆ ಒಳಗ ಚಂದಂಗ ಮಿಕ್ಸ್ ಮಾಡ್ಕೋಬೇಕ್ರಿ, ಫ್ರೈ ಮಾಡ್ಕೋಬೇಕು. ಅಂದ್ರ ಭಾಳ ಚಲೋ ಆಕೈತ್ರಿ ಚಟ್ನಿ. ಭಾಳ ಘಮ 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 ಅಂತ ಮನಿಯೆಲ್ಲ ವಾಸನೆ ಹಿಡಿದಿರ್ತೈತಿ ನೋಡ್ರಿ, ಅಷ್ಟು ರುಚಿ ಆಕೈತ್ರಿ ಅದು ಚಟ್ನಿ. ಮತ್ತ ನೀವು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತುಪ್ಪ ಬೆಣ್ಣೆ ಹಚ್ಕೊಂಡು ತಿನ್ಬೋದು, ಅಥವಾ ಮೊಸರು ಕೂಡ ಹಾಕೊಂಡು ತಿನ್ಬೋದು ಈ ಚಟ್ನಿ ಜೊತೆಗೆ. ಅನ್ನದ ಜೊತೆಗೆ ತುಪ್ಪ ಅನ್ನ ಈ ಚಟ್ನಿ ತಿನ್ಬೋದು. ಅಷ್ಟು ಸ್ಪೆಷಲ್ ಚಟ್ನಿ ರೀ ಇದು. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತ್ರಿ.
ಈಗ ಎಲ್ಲ ಚಂದಾಗಿ ಒಂದೆರಡು ಎರಡು ನಿಮಿಷ ಇದನ್ನ ಹುರ್ಕೊಂಡು ಎಲ್ಲಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಾನು ಫಸ್ಟಿಗೆ ಉಳ್ಳಾಗಡ್ಡಿ ಹಾಕೋದನ್ನ ಮರ್ತು ಬಿಟ್ಟೆ ರೀ, ಅದು ಸ್ವಲ್ಪ ಮಿಸ್ಟೇಕ್ ಆತು. ಲಾಸ್ಟಿಗೆ ನಾನು ಉಳ್ಳಾಗಡ್ಡಿ ಹಾಕೊಂಡು, ಯಾಕಂದ್ರೆ ಅದು ಚಲೋ ತಂಗ ಕರಿಬೇಕ್ರಿ ಎಣ್ಣೆ ಒಳಗೆ, ಅದಕ್ಕೋಸ್ಕರ ಲಾಸ್ಟಿಗೆ ಹಾಕೊಂಡು ತೋರಿಸ್ತೇನೆ ರೀ. ಈಗ ಶ ಎಳ್ಳು ಪುಡಿ ಹುರಿದು ಇಟ್ಕೊಂಡಿದ್ದಲ್ರಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂತೇನೆ ರೀ. ಎಲ್ಲಾನು ಹಿಂಗೆ ಚಲೋ ತಂಗ ಕೈ ಆಡಿಸ್ಕೋಬೇಕ್ರಿ. ಇದು ಎಲ್ಲ ಒಂದಕ್ಕೊಂದು ಹೊಂದ್ಕೋಬೇಕ್ರಿ ಇದು. ಇಲ್ಲ ಅಂತಂದ್ರೆ ಅಂದ್ರೆ ಚಲೋ ಆಗೋದಿಲ್ಲ ಚಟ್ನಿ. ಮತ್ತು ಕೊಬ್ಬರಿ ಪುಡಿ ಇತ್ತಲ್ರಿ, ಕೊಬ್ಬರಿ ಕೂಡ ಇದ್ರ ಜೊತೆಗೆ ಹಾಕೊಂಡು ಎಲ್ಲಾನು ಚಲೋ ತಂಗ ಒಲಿ ಮೇಲೆ ಸಣ್ಣ ಉರಿ ಇಟ್ಕೊಳ್ರಿ, ಜೋರು ಇಟ್ಕೊಳಕ್ ಹೋಗ್ಬೇಡ್ರಿ ಉರಿನ. ಎಲ್ಲಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಉಳ್ಳಾಗಡ್ಡಿ ಮತ್ತಿದ್ದಲ್ರಿ, ಮತ್ತು ಅದ ಹಂಚಿಗೆ ಒಂದು ಚಮಚ ಅಷ್ಟು ಎಣ್ಣೆ ಹಾಕೊಂಡು ಉಳ್ಳಾಗಡ್ಡಿ ಇತ್ತಲ್ರಿ ಕಟ್ ಮಾಡಿದ್ದು ಉಳ್ಳಾಗಡ್ಡಿನ ಹಾಕೊಂತೇನ್ರಿ. ಇದು ಉಳ್ಳಾಗಡ್ಡಿ ಭಾಳ ಇಂಪಾರ್ಟೆಂಟ್ ರೀ. ಇದು ಭಾಳ ಚಂದಂಗ ಎಣ್ಣೆ ಒಳಗೆ ಕರಿಬೇಕ್ರಿ. ಒಂಥರ ಗೋಲ್ಡನ್ ಬ್ರೌನ್ ಬರ್ತೈತಲ್ಲ ಅಲ್ಲಿವರೆಗೂ ಇದು ಚಂದಂಗೆ ಕರಿಬೇಕ್ರಿ. ನಾನು ಅದು ಖಾರ ಚಮಚನ ಇದ್ರೊಳಗೆ ಇಟ್ಕೊಂಡೇನ್ರಿ, ಸ್ವಲ್ಪ ಕೆಂಪ್ ಕೆಂಪ್ ಆಗ್ಬಿಡ್ತ್ರಿ ಇದು. ಇದು ಒಟ್ಟು ಚಂದಂಗ ಅಂದ್ರೆ ಚಂದ ಕರಿಬೇಕು ನೋಡ್ರಿ. ಚಲೋ ತಂಗ ಎಣ್ಣೆಯೊಳಗನೆ ಇದು ಕುದಿಬೇಕ್ರಿ ನೋಡ್ರಿ. ಈಗ ಎಷ್ಟು ಚಲೋ ತಂಗ ಕುದಿಬೇಕ್ರಿ ಇದು. ಯಾಕಂದ್ರ ಚಟ್ನಿ ಇದು ಹಸಿದ ಹಸಿ ಇತ್ತಂದ್ರ ಚಟ್ನಿ ಭಾಳ ದಿವಸ ತಡೆಯಂಗಿಲ್ರಿ, ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ, ಅದಕ್ಕೆ ಇದನ್ನ ಚಲೋ ತಂಗ ಎಣ್ಣೆಯಾಗ ಕುದಿಸ್ಕೋಬೇಕು. ಒಂದ್ ಎರಡು ಮೂರು ನಿಮಿಷ ಚಲೋ ತಂಗ ಎಣ್ಣೆಯಾಗ ಈ ರೀತಿ ಕರ್ದಂಗ ಆಗ್ಬೇಕು ನೋಡ್ರಿ ಇದು ಪೂರ್ತಿ. ಅಲ್ಲಿವರೆಗೂ ನೀವು ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳ್ರಿ. ಅದಕ್ಕೋಸ್ಕರ ನಾನು ಇದನ್ನ ಲಾಸ್ಟಿಗೆ ಮತ್ತೆ ತೋರಿಸಿದೆ. ಮತ್ತು ಹುಣಸೆ ಹಣ್ಣೇನು ಇಟ್ಕೊಂಡಿದ್ದಲ್ರಿ, ಒಂದು ಚಮಚ ಅಷ್ಟು ಹುಣಸೆ ಹಣ್ಣು ಹಾಕೊಳ್ರಿ. ಮತ್ತು ಹುಣಸೆ ಹಣ್ಣು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ರಿ. ಇದು ಹುಣಸೆ ಒಳಗೆ ಹಣ್ಣೊಳಗಿಂದ ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಹೋಗ್ಬೇಕ್ರಿ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ನೀರು ಹುಣಸೆ ಹಣ್ಣಾಗಿಂದ ನೀರು ಇರಬಾರ್ದು, ಮತ್ತೆ ಚಟ್ನಿ ಕೆಡ್ತೈತಿ. ಈಗ ನೋಡ್ರಿ ಬೆಲ್ಲನೂ ಹಾಕೊಂಡಿನಿ ನಾನು. ಹುಳಿ ಬೆಲ್ಲ ಹಾಕೊಂಡ್ರಿ ಅಂದ್ರೆ ಭಾಳ ರುಚಿ ಆಕೈತ್ರಿ ಇದು ಚಟ್ನಿ. ಒಂದು ಸ್ಪೆಷಲ್ ಚಟ್ನಿ ಅಂತಾನೆ ಹೇಳ್ಬೋದ್ರಿ ಇದು, ಖಾರ ಚಟ್ನಿ ಅಂತ ನಮ್ಮ ಕಡೆ ಎಲ್ಲ ಮಾಡ್ತಾರೆ ಉತ್ತರ ಕರ್ನಾಟಕದ ಕಡೆಗೆ. ಭಾಳ ಮಸ್ತಾಗಿರ್ತೈತ್ರಿ ಇದು ಚಟ್ನಿ. ಈಗ ನೋಡ್ರಿ ನೀರಿನ ಅಂಶ ಎಲ್ಲ ಹೋಗ್ತೈತಲ್ರಿ, ಬರೀ ಎಣ್ಣೆ ಮಾತ್ರ ಕುದಿಯಾಕತೈತಿ ನೋಡ್ರಿ ಲಾಸ್ಟ್ಗೆ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ನೀವು ಫಸ್ಟಿಗೆನ ಇದನ್ನ ಹಾಕೊಳ್ರಿ ಉಳ್ಳಾಗಡ್ಡಿನ. ಜೀರಿಗೆ ಸಾಸಿವೆ ಕರ್ಬೇವು ಹಾಕೊಂತಿರಲ್ಲ, ಅವಾಗ ಉಳ್ಳಾಗಡ್ಡಿ ಹಾಕೊಂಡು ಆ ನಂತರ ಖಾರ ಮಿಕ್ಸಿ ಮಾಡಿರುವಂಥ ಖಾರ ಇರುತ್ತಲ್ರಿ ಅದನ್ನ ಹಾಕೊಳ್ರಿ. ನಾನು ಇದು ಸ್ವಲ್ಪ ಮಿಸ್ಟೇಕ್ ಆದ್ರಿ ಇದು, ಅದಕ್ಕೋಸ್ಕರ ನಿಮ್ಗೆ ಇದನ್ನ ಲಾಸ್ಟಿಗೆ ಮತ್ತೊಮ್ಮೆ ನಾನು ಉಳ್ಳಾಗಡ್ಡಿನ ಎಣ್ಣೆ ಒಳಗೆ ಕುದಿಸ್ಕೊಂಡು ಹಾಕೊಳಕತ್ತೀನಿ. ಈಗ ಆಗಲೇ ಪೌಡರ್ ಮಾಡಿ ಇಟ್ಕೊಂಡಿದ್ದಲ್ಲ ಎಲ್ಲ ಮಿಕ್ಸ್ ಮಾಡಿದ್ನಲ್ರಿ, ಅದನ್ನ ಮತ್ತೆ ಇದಕ್ಕೆ ಸೇರಿಸ್ಕೊಂಡು ಮತ್ತೊಂದ್ ಎರಡು ನಿಮಿಷ ನೀವು ಇದನ್ನ ಚಲೋ ತಂಗ ಎಲ್ಲಾನು ಸೇರಿಸ್ಕೊಳ್ರಿ. ಈಗ ಉಳ್ಳಾಗಡ್ಡಿ ಮತ್ತು ಆಗಲೇ ನಾನು ಹುರಿದಿಟ್ಕೊಂಡಿದ್ದ ಶೇಂಗಾ ಮತ್ತು ಕೊಬ್ಬರಿ ಮತ್ತು ಎಳ್ಳು ಪುಡಿ ಎಲ್ಲಾನು ಈಗ ಚೆನ್ನಾಗ ಇದ್ರ ಜೊತೆಗೆ ಹೊಂದ್ಕೋಬೇಕ್ರಿ. ಲಾಸ್ಟಿಗೆ ನಾನು ಉಪ್ಪು ಹಾಕೊಂತೀನಿ ರೀ, ಯಾಕಂದ್ರೆ ಇದ್ರದ್ದು ಪ್ರಮಾಣ ನಮಗೆ ಉಪ್ಪಿನ ಪ್ರಮಾಣ ಗೊತ್ತಾಗಬೇಕಲ್ರಿ, ಎಲ್ಲಾನು ಹಾಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ನಾನು ಲಾಸ್ಟಿಗೆ ಉಪ್ಪನ್ನು ಸೇರಿಸ್ಕೊಂಡಿನಿ. ಉಪ್ಪನ್ನು ಸೇರಿಸ್ಕೊಂಡು ಎಲ್ಲಾನು ಚಂದಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ನಮ್ಮದು ಚಟ್ನಿ ರೆಡಿ ಆಗೈತೆ ನೋಡ್ರಿ. ಎಷ್ಟು ಘಮ ಘಮ ಅಂತಿರ್ತೈತಿ ಅಂದ್ರೆ ರುಚಿ ಕೂಡ ಅದ್ಭುತವಾಗಿರ್ತೈತ್ರಿ. ಮತ್ತು ಎಳ್ಳು ಕೊಬ್ಬರಿ ಶೇಂಗಾ ನಮ್ಮ ಆರೋಗ್ಯಕ್ಕೂ ಕೂಡ ಭಾಳ ಚಲೋ ಅಲ್ರಿ. ಒಂದು ಆರೋಗ್ಯಕರವಾದಂಥ ಚಟ್ನಿ ಅಂತನ ಹೇಳ್ಬೋದ್ರಿ ಇದು.
ನೋಡ್ರಿ, ಈಗ ನಮ್ದು ರುಚಿ ರುಚಿಯಾದಂಥ ಘಮ ಘಮ ಆದಂಥ ಒಂದು ಮಸ್ತ್ ರೆಸಿಪಿ ಇವತ್ತು ನಿಮ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ ಇದು. ನೀವು ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡ್ತೀರಿ ಅಂತ ಅನ್ಕೊಂಡಿನಿ. ನೋಡ್ರಿ, ಈಗ ನಮ್ದು ಚಟ್ನಿ ಪೂರ್ತಿ ರೆಡಿ ಆಗೈತಿ. ನೋಡಿದ್ರಲ್ಲ ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ಕೆಂಪು ಖಾರ ಹೆಂಗ್ ಮಾಡೋದು ಅಂತಂದೇಳಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತ್ರಿ. ರೊಟ್ಟಿ, ಚಪಾತಿ, ಅನ್ನ ಯಾವ್ದ್ರ ಜೊತೆಗೆ ಬೇಕಾದ್ರೂ ನೀವು ಹಾಕೊಂಡು ತಿನ್ಬೋದು. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you.